Hi friends, welcome to Kannada moral stories. ಮಧ್ಯರಾತ್ರಿ ಟ್ರೈನಿನಲ್ಲಿ ಎಲ್ಲರೂ ಗಾಢ ನಿದ್ದೆಯಲ್ಲಿದ್ದರು. ಅಮ್ಮ ಬೇಗ ಎದ್ದಳು, ನಾವು ಇಲ್ಲೇ ಇಳಿಬೇಕು ಎಂದು ತಾಯಿಯನ್ನು ಎಬ್ಬಿಸ್ತಾ ಇದ್ದ ಬಾಬು ಟ್ರೈನಿನಿಂದ ಇಳಿದು ಪ್ಲಾಟ್ಫಾರ್ಮ್ನಲ್ಲಿ ಕುಳಿತುಕೊಂಡ್ರು. ಸ್ವಲ್ಪ ಸಮಯದ ನಂತರ, ಅಮ್ಮ ನೀನು ಇಲ್ಲೇ ಕುಳಿತುಕೋ, 2 ಗಂಟೆಗೆ ನಾವು ಇನ್ನೊಂದು ಟ್ರೈನ್ ಹತ್ತಬೇಕು ಎಂದು ಹೇಳಿ ತಾಯಿಯನ್ನು ಒಂದು ಕಡೆ ಕೂರಿಸಿ ಟಿಕೆಟ್ ಕೊಂಡುಕೊಂಡು ಬರುತ್ತೇನೆ ಎಂದು ಹೋಗುತ್ತಿರುವ ಮಗನನ್ನು ನೋಡುತ್ತಾ ಕುಳಿತಿದ್ಲು ಶಾಂತಮ್ಮ. ಅಂದುಕೊಂಡ ಪ್ರಕಾರವೇ ಎಲ್ಲವೂ ನಡೆಯುತ್ತೇ ಇದೆ ಎಂದು ಅವನು ಸಂತೋಷ ಪಡ್ತಾ ಇದ್ದ. ಆ ತಾಯಿ ದೀನ ಮನಸ್ಸಿನಿಂದ ಮಗನನ್ನೇ ನೋಡ್ತಾ ಇದ್ಲು, ನನ್ನ ಮಗನ ಮನಸ್ಸು ಬದಲಾಗಬಹುದೇನೋ ಅಂತ. ಆ ತಾಯಿ ಈಗ ತನ್ನ ಮಗನನ್ನು ಕರೀತಾಳೆ. ಮಗ, ಒಂದು ನಿಮಿಷ, ಒಮ್ಮೆ ಇಲ್ಲಿ ಬಾ, ತಗೋ ಇದು ಬೀರುವ ಬೀಗ, ನಾನು ಬರುವ ಆತುರದಲ್ಲಿ ಇದನ್ನು ತೆಗೆದುಕೊಂಡು ಬಂದುಬಿಟ್ಟೆ. ತಾಯಿಯ ಕೈಯಿಂದ ಬೀಗಗಳನ್ನು ತೆಗೆದುಕೊಂಡು ಬೇಗ ಬೇಗ ಅಲ್ಲಿಂದ ಮುಂದೆ ಹೊರಟು ಹೋದ ಬಾಬು. ನನ್ನ ಮಗನಿಗೆ ನಾನು ಏನು ಕಡಿಮೆ ಮಾಡಿದ್ದೆ? ಅವನು ಹುಟ್ಟಿದಾಗಿನಿಂದ ಕಣ್ಣುಗಳಲ್ಲಿ ಇಟ್ಟುಕೊಂಡೇ ಕಾಯ್ತಾ ಇದ್ದೀನಿ. ನನ್ನ ಯಜಮಾನರು ಕೂಡ ಅವನು ಕೇಳಿದ್ದ ಯಾವುದನ್ನೂ ನಿರಾಕರಿಸಲಿಲ್ಲ. ಅವನು ಕೇಳಿದ್ದಂತಹ ಎಲ್ಲವನ್ನೂ ತಂದು ಕೊಡ್ತಾ ಇದ್ರು. ನಮ್ಮ ಪರಿಸ್ಥಿತಿಯನ್ನು ಕೂಡ ಲೆಕ್ಕಿಸದೆ ಅವನಿಗೆ ಬೇಕಾದ ಗಾಡಿಗಳು, ಅವನು ಕೇಳಿದಂತಹ ವಿದ್ಯೆ, ಅಷ್ಟು ಮಾತ್ರವಲ್ಲ, ಅವನು ಇಷ್ಟಪಟ್ಟ ಹುಡುಗಿಯನ್ನೇ ನಾವು ಮದುವೆ ಮಾಡಿಕೊಟ್ಟಿದ್ವಿ. ಮದುವೆಯ ನಂತರ ಈ ಹಳೆಯ ಮನೆಯಲ್ಲಿ ನಾನು ಇರುವುದಿಲ್ಲ ಎಂದಾಗ ಸಾಲ ಸೋಲ ಮಾಡಿ ಅವನಿಗಾಗಿ ಒಂದು ಸುಂದರವಾದ ಹೊಸ ಮನೆಯನ್ನು ಕೂಡ ನಿರ್ಮಿಸಿಕೊಟ್ಟಿದ್ವಿ. ಮೊಮ್ಮಕ್ಕಳ ಎಲ್ಲ ಖರ್ಚು ವೆಚ್ಚಗಳನ್ನು, ಸ್ಕೂಲ್ ಫೀಸನ್ನು ಕೂಡ ನಾವೇ ಭರಿಸ್ತಾ ಇದ್ವಿ. ವರ್ಷದ ಹಿಂದೆಯೇ ಯಜಮಾನರು ಮಕ್ಕಳ ಈ ಬುದ್ಧಿಯನ್ನು ತಿಳಿದುಕೊಂಡಿದ್ರು ಅನ್ಸುತ್ತೆ. ಆದ್ರೆ ನನ್ನದು ಹೆತ್ತ ತಾಯಿಯ ಕರಳು. ಮಕ್ಕಳ ಮೇಲಿನ ಪ್ರೀತಿಯಿಂದ ನಾನು ಸತ್ಯವನ್ನು ನೋಡಲೇ ಇಲ್ಲ. ರಾತ್ರಿ ನಾನು ಕೇಳಿಸಿಕೊಂಡ ಮಾತುಗಳು ಈಗಲೂ ಕಿವಿಯಲ್ಲೇ ಗುಯ್ಗುಟ್ಟುತ್ತಿದ್ದವು. ಸೊಸೆ ಯಾರಿಗೋ ಫೋನ್ನಲ್ಲಿ ಹೇಳ್ತಾ ಇದ್ಲು, ಆ ಮುದುಕನನ್ನು ಕಳಿಸ್ಕೊಟ್ಬಿಟ್ವಿ, ಆದ್ರೆ ಈಕೆಯನ್ನು ದೂರ ಮಾಡಿಕೊಂಡ್ರೆ ಮಾತ್ರನೇ ನಾವು ಹೇಗೆ ಬೇಕೋ ಹಾಗೆ ಬದುಕಬಹುದು. ಈ ಮುದುಕಿ ಯಾವಾಗಲೂ ನಮ್ಮ ಜೊತೆಯಲ್ಲೇ ಇದ್ರೆ ನಾವು ಸಂತೋಷವಾಗಿರಲು ಸಾಧ್ಯವಿಲ್ಲ, ನಮ್ಮ ಇಷ್ಟಾನುಸಾರ ಜೀವಿಸಲು ಕೂಡ ಸಾಧ್ಯವಿಲ್ಲ. ಆ ಜಮೀನು ಈ ದಿನ ಕೋಟಿಗಟ್ಟಲೆ ಬೆಲೆ ಬಾಳ್ತಾ ಇದೆ, ಬಂಗಾರದ ರೇಟು ಬಂದಿದೆ, ಅದಕ್ಕೆ ಮಾರಾಟ ಮಾಡೋಣ ಅಂದ್ರೆ ಬೇಡ ಅಂತ ಅಡ್ಡವಾಗಿದ್ದಾಳೆ ಈ ಮುದುಕಿ. ಇವಳು ಇರೋವರೆಗೂ ನಾವಂದುಕೊಂಡ ಯಾವ ಕೆಲಸಗಳು ನಡೆಯೋದಿಲ್ಲ. ಮುಂದಿನ ಮಾತುಗಳು ಸರಿಯಾಗಿ ಕೇಳಿಸ್ಲಿಲ್ಲ. ಕೊನೆಯಲ್ಲಿ ಮಾತ್ರ ಯಾವುದೋ ಆಶ್ರಮದ ಹೆಸರು ಕೇಳಿಸಿತು. ಸರಿ, ನಾನು ಇನ್ನು ಫೋನ್ ಕಟ್ ಮಾಡ್ತೀನಿ. ಆ ಮುದುಕಿ ಏನಾದರೂ ಈ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಇಲ್ಲದಿರುವ ತಲೆನೋವು ಬರುತ್ತೆ, ನಮ್ಮ ಎಲ್ಲ ಪ್ಲಾನ್ಗಳು ತಲೆ ಕೆಳಗಾಗುತ್ತವೆ ಎಂದು ಹೇಳಿ ಫೋನ್ ಕಟ್ ಮಾಡಿದ್ಲು ಸೊಸೆ ಸುಧಾ. ನಿದ್ದೆ ಬರದೆ ಹಿತ್ತಲಿನಲ್ಲಿ ಓಡಾಡುತ್ತಿದ್ದ ಶಾಂತಮ್ಮನಿಗೆ ಕೇಳಿಸಿದಂತಹ ಮಾತುಗಳಿವು. ಈ ಮಾತುಗಳನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಆಕೆಗೆ. ಬೆಳಿಗ್ಗೆ ಮಗ ಹೇಳ್ತಾನೆ, ಅಮ್ಮ ಚಿಕ್ಕಮ್ಮ ನಿನ್ನ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದಾರೆ, ಒಮ್ಮೆ ಹೋಗಿ ಆಕೆಯನ್ನು ನೋಡಿಕೊಂಡು ಬರೋಣ. ಊರಿನಲ್ಲಿ ಜಾತ್ರೆ ಬೇರೆ ಶುರುವಾಗಿದೆಯಂತೆ, ನೀನು ಬೇಗ ಬೇಗ ರೆಡಿಯಾಗು ಎಂದು ಮಗ ಹೇಳಿದ ಮಾತನ್ನು ಕೇಳಿದಾಗ ಶಾಂತಮ್ಮನ ಹೃದಯದಲ್ಲಿ ಕಾಲಿನಿಂದ ಒದ್ದ ಹಾಗೆ ಆಯಿತು.
ಆಗಲೇ ಸೊಸೆ ಕೂಡ ಮುಂದೆ ಬಂದು ಹೇಳ್ತಾಳೆ, ಅತ್ತೆ ಒಮ್ಮೆ ನೀವು ಅಲ್ಲಿಗೆ ಹೋಗಿ ಬನ್ನಿ, ನಿಮ್ಮ ಮನಸ್ಸಿಗೆ ಕೂಡ ತುಂಬಾ ಸಮಾಧಾನವಾಗುತ್ತದೆ. ಮಾವ ಹೋದಾಗಿನಿಂದ ನೀವು ಎಲ್ಲೂ ಹೊರಗಡೆ ಹೋಗೇ ಇಲ್ಲ, ಯಾವಾಗಲೂ ಮನೆಯಲ್ಲೇ ಇರ್ತೀರಾ. ನೀವು ಬೇಗ ಬೇಗ ನಿಮ್ಮ ಬಟ್ಟೆಗಳನ್ನು ರೆಡಿ ಮಾಡ್ಕೊಳ್ಳಿ, ರಾತ್ರಿ ಟ್ರೈನ್ಗೆ ಹೊರಡುವಿರಂತೆ ಎಂದು ಮಗ ಮತ್ತು ಸೊಸೆ ಹೇಳಿದ ಮಾತುಗಳು ಆಕೆಯ ಮನಸ್ಸನ್ನು ಘಾಸಿಗೊಳಿಸ್ತಾ ಇದ್ವು. ಆದರೂ ಆ ತಾಯಿ ಸರಿ ಎಂದು ತಲೆಯಾಡಿಸಿ ತನ್ನ ರೂಮ್ಗೆ ಹೊರಟು ಹೋದ್ಲು. ನನಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ಲ. ಯಜಮಾನರು ಎಷ್ಟೋ ಸಾರಿ ನನಗೆ ಎಚ್ಚರಿಸಿದ್ರು. ಅವರು ಮುಂದಾಲೋಚನೆ ಮಾಡಿ ನನಗೆ ಬುದ್ಧಿ ಹೇಳಿದಾಗೆಲ್ಲ ಅವರ ಮಾತುಗಳನ್ನು ನಾನು ತಿರಸ್ಕರಿಸ್ತಾ ಇದ್ದೆ. ಆಸ್ಪತ್ರೆಯಲ್ಲಿ ಕೂಡ ಅವರು ಹೇಳಿದ್ರು, ಶಾಂತ, ಶಂಕರ್ನನ್ನು ಕರೆಸು ಮತ್ತು ನಮ್ಮ ಬೀರುವಿನಲ್ಲಿ ಇಟ್ಟಿರುವ ಕಿಟ್ಟನ್ನು ಕೂಡ ತೆಗೆದುಕೊಂಡು ಬಾ, ಹುಷಾರಾಗಿ ಯಾರಿಗೂ ಕಾಣಿಸದೆ ಮರೆಯದೆ ತೆಗೆದುಕೊಂಡು ಬಾ ಅಂತ ಹೇಳಿದ್ರು. ಹೆಂಡತಿಯ ಮುಖಭಾವನೆಗಳನ್ನು ಗಮನಿಸುತ್ತಾ, ಆ ರೀತಿ ಅನುಮಾನ ಪಡಬೇಡ ಶಾಂತ, ನಾನು ಹೋಗುವಷ್ಟರಲ್ಲಿ ಕೆಲವೊಂದು ಮುಖ್ಯವಾದ ಕೆಲಸಗಳನ್ನು ಮಾಡಿ ಹೋಗಲೇಬೇಕು. ನೀನು ಅಮಾಯಕವಾದವಳು ಶಾಂತ, ನೀನು ತುಂಬಾ ಆಲೋಚಿಸಬೇಡ. 2 ವರ್ಷದ ಮುಂಚೆ ನಾವು ದೇವಸ್ಥಾನದಿಂದ ವಾಪಸ್ ಬರುವಾಗ ರೈಲ್ವೆ ಸ್ಟೇಷನ್ನಲ್ಲಿ ನಾವು ಕಂಡ ಆ ಘಟನೆಯನ್ನು ನೀನು ಅಷ್ಟು ಬೇಗ ಮರೆತು ಬಿಟ್ಟಿಯಾ? ಒಮ್ಮೆ ಅವುಗಳನ್ನು ನೆನಪಿಸಿಕೊ. ಆ ವಿಷಯ ನೆನಪಿಸಿಕೊಂಡು ಶಾಂತಮ್ಮನಿಗೆ ನಡುಕ ಮತ್ತು ಭಯ ಉಂಟಾಯಿತು. ಹೌದು ರೀ, ನೀವು ಹೇಳ್ತಾ ಇರೋದೇನೋ ಸತ್ಯ. ಆದರೂ ಈಗ ಈ ವಿಷಯಗಳನ್ನೆಲ್ಲ ಏತಕ್ಕಾಗಿ ಹೇಳ್ತಾ ಇದ್ದೀರಾ? ಸಮಯ ಬಂದಿದೆ ಶಾಂತ, ನೀನು ನಮ್ಮ ಶಂಕರನ್ನು ಕರೆದುಕೊಂಡು ಬಾ, ಅವನಿಗೆ ಫೋನ್ ಮಾಡು, ಅವನನ್ನು ಬೇಗ ಕರೆಸಿಬಿಡು ಎಂದು ಗಂಡ ಹೇಳಿದಾಗ ಅವರ ಮಾತುಗಳನ್ನು ಕೇಳಿಸಿಕೊಂಡು ಇವರಿಗೆ ಏನಾಯಿತು, ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಎಂದು ಆಸ್ಪತ್ರೆಯಿಂದ ಯೋಚಿಸುತ್ತಾ ಮನೆಗೆ ಬಂದಿದ್ಲು ಶಾಂತಮ್ಮ. ಅಡಿಗೆ ಮಾಡಿ ಗಂಡನಿಗೆ ಊಟ ತೆಗೆದುಕೊಂಡು ಹೋಗಲು ಮನೆಯ ಬಳಿ ಹೋಗ್ತಾ ಇರಬೇಕಾದ್ರೆ ಶಂಕರ್ ಕಾಣಿಸುತ್ತಾನೆ. ಶಂಕರನ್ನು ನೋಡಿದ ಶಾಂತಮ್ಮನಿಗೆ ಈಗ ಸ್ವಲ್ಪ ಸಮಾಧಾನವಾಗಿತ್ತು. ಸುಮಾರು 10 ದಿನಗಳಿಂದ ಹಗಲು ರಾತ್ರಿ ಎನ್ನದೆ ಆಕೆ ಒಬ್ಬಳೇ ಆಸ್ಪತ್ರೆಯಲ್ಲಿ ಕಷ್ಟಪಡ್ತಿದ್ಲು. ಸ್ವಲ್ಪ ಸಮಯಕ್ಕೆ ಮಾತ್ರ ಮನೆಗೆ ಬಂದು ಸ್ನಾನಾದಿಗಳನ್ನು ಮುಗಿಸಿ ಯಜಮಾನರಿಗೆ ಬೇಕಾದ ಊಟವನ್ನು ಸಹ ರೆಡಿ ಮಾಡಿಕೊಂಡು ಆಸ್ಪತ್ರೆಗೆ ಹೋಗ್ತಾ ಇದ್ಲು. ಇಷ್ಟರಲ್ಲಿಯೇ ಅವರ ಪೂರ್ತಿ ಸಮಯ ಕಳೆದು ಹೋಗ್ತಿತ್ತು. ಮಗ ಮತ್ತು ಸೊಸೆ ಯಜಮಾನರನ್ನು ಆಸ್ಪತ್ರೆಗೆ ಸೇರಿಸಿದಾಗ ಒಮ್ಮೆ ಬಂದಿದ್ರಷ್ಟೇ. ನಂತರ ಅವರು ಆತ ಕಡೆ ತಲೆ ಕೂಡ ಹಾಕಿರ್ಲಿಲ್ಲ. ಅವರನ್ನು ಕೇಳಿದ್ರೆ ಆಸ್ಪತ್ರೆಯಲ್ಲಿ ಒಬ್ಬರನ್ನು ಮಾತ್ರ ಇರಲು ಬಿಡ್ತಾರೆ, ಎಲ್ಲರೂ ಬಂದ್ರೆ ಆಸ್ಪತ್ರೆಯವರು ಒಪ್ಪಿಕೊಳ್ಳೋದಿಲ್ಲ ಮತ್ತು ಅಲ್ಲಿರುವ ಪೇಷಂಟ್ಗಳಿಗೂ ಕೂಡ ತೊಂದರೆ ಆಗ್ತದೆ ಅಂತ ಹೇಳ್ತಾ ಇದ್ರು. ಶಂಕರ್, ಯಜಮಾನರು ನಿನ್ನನ್ನು ನೋಡ್ಬೇಕಂತೆ, ಯಾವಾಗ್ಲೂ ನಿನ್ನನ್ನೇ ನೆನೆಸ್ಕೊಳ್ತಾ ಇರ್ತಾರೆ ಎಂದು ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ ಶಾಂತಮ್ಮ. ಶಂಕರನ್ನು ನೋಡಿದ ರಾಮಣ್ಣ ತುಂಬಾ ಸಂತೋಷ ಪಡ್ತಾರೆ. ಶಂಕರ್, ನನ್ನ ಮಾತುಗಳನ್ನು ಚೆನ್ನಾಗಿ ನೆನಪಿಟ್ಟುಕೋ, ನಾನು ಹೇಳಿದಂತೆಯೇ ಎಲ್ಲವನ್ನೂ ನೀನು ಮಾಡಬೇಕು. ಇನ್ನು ಮುಂದೆ ಈ ಶಾಂತಮ್ಮನನ್ನು ನೀನೇ ಕಾಪಾಡಬೇಕು. ಆಕೆಯ ಎಲ್ಲಾ ಜವಾಬ್ದಾರಿಯನ್ನು ನಾನು ನಿನಗೆ ಒಪ್ಪಿಸುತ್ತಿದ್ದೇನೆ ಎನ್ನುವ ಗಂಡನ ಮಾತುಗಳನ್ನು ಕೇಳಿ ಶಾಂತಮ್ಮನಿಗೆ ಕೋಪ ಬಂದಿತ್ತು. ಏನ್ರಿ ನೀವು ಹೇಳ್ತಾ ಇರೋದು? ನಿಮ್ಮ ಮಾತುಗಳು ನೀವು ಸುಮ್ಮನೆ ಇರಿ ಸಾಕು. ಇನ್ನು ಕೇವಲ 4 ದಿನದಲ್ಲಿ ನಿಮಗೆ ಮನೆಗೆ ಕಳಿಸ್ತೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಶಂಕರ್, ನೀನು ಇವರ ಮಾತನಿಗೆ ತಲೆ ಕೆಡಿಸ್ಕೊಳ್ಬೇಡ ಮಗ, ನೀನು ನೆಮ್ಮದಿಯಾಗಿರು. ಏನಾದರೂ ಅವಶ್ಯಕತೆ ಇದ್ದರೆ ನಾನು ನಿನಗೆ ತಿಳಿಸುತ್ತೇನೆ ಎಂದು ಹೇಳಿದ್ರು. ಎಲ್ಲವನ್ನು ವಿಚಾರಿಸಿಕೊಂಡ ಶಂಕರ್ ಸರಿ ಆಯಿತು ಎಂದು ಹೇಳಿ ಊರಿಗೆ ಹೊರಟು ಹೋಗಿದ್ದ.
9 ತಿಂಗಳು ಎತ್ತು ಹೊತ್ತು ಸಾಕಿ ಸಲಹಿದ ಮಗ ನಮ್ಮನ್ನು ಕಣ್ಣಲ್ಲಿ ಇಟ್ಟುಕೊಂಡು ನೋಡಿಕೊಳ್ಳುವವನು ನಮ್ಮ ಬಳಿ ಇರಬೇಕಾದ್ರೆ ನೀವು ಇದು ಏನು ಅಂತ ಮಾತಾಡ್ತಾ ಇದ್ದೀರಾ? ನೀವು ನಿಮ್ಮ ಮಾತುಗಳು ಸಾಕು, ಸುಮ್ಮನಿರಿ. ಸರಿ ಬಿಡು ಶಾಂತ, ನಿನ್ನ ಆಸೆಯ ಪ್ರಕಾರ ನಿನ್ನ ಮಗ ಮತ್ತು ಸೊಸೆ ನಿನ್ನನ್ನು ನೋಡಿಕೊಂಡ್ರೆ ನನಗೆ ಕೂಡ ತುಂಬಾ ಸಂತೋಷವೇ ಆಗುತ್ತೆ. ಆದರೆ ನಾನು ಹುಷಾರಿಲ್ಲದೆ ಆಸ್ಪತ್ರೆಯಲ್ಲಿ ಸೇರಿದ್ದೀನಿ. ನೀನು ನನ್ನನ್ನು ಎಷ್ಟೋ ಪ್ರೀತಿ ಮತ್ತು ವಾತ್ಸಲ್ಯದಿಂದ ನೋಡ್ಕೊಳ್ತಾ ಇದೀಯ ತಾನೆ. ಒಂದು ವೇಳೆ ನಿನಗೆ ಏನಾದರೂ ಆದರೆ ನಿನ್ನನ್ನು ನೋಡಿಕೊಳ್ಳಲು ಯಾರಿದ್ದಾರೆ ಹೇಳು? ಅವರಿಲ್ಲದ ಈ ಒಂದು ವರ್ಷ ಹೇಗೆ ಕಳೆದು ಹೋಯಿತು ಎಂದು ನನಗೆ ಮಾತ್ರವೇ ಗೊತ್ತು. ಅವರ ಮಾತುಗಳು ಒಂದು ಕೂಡ ಸುಳ್ಳಾಗ್ಲಿಲ್ಲ. ಅವರು ಮೊದಲೇ ಎಲ್ಲವನ್ನೂ ಗ್ರಹಿಸಿದ್ರು ಅನ್ಸುತ್ತೆ. ಅದಕ್ಕಾಗಿಯೇ ಅವರು ನನ್ನ ಬಗ್ಗೆ ಯೋಚಿಸುತ್ತಾ ಅಷ್ಟೊಂದು ಬಾಧೆ ಪಡ್ತಿದ್ರು. ಯಾವುದೋ ಒಂದು ದಿನ ಈ ಸ್ಥಿತಿ ಬರುತ್ತೆ ಎಂದು ಅವರಿಗೆ ಮೊದಲೇ ಅರ್ಥವಾಗಿತ್ತು. ಅತ್ತೆ, ನಿಮ್ಮ ಬಟ್ಟೆಗಳು, ನಿಮ್ಮ ಔಷಧಿಗಳು ಎಲ್ಲವನ್ನೂ ಈ ಸೂಟ್ಕೇಸ್ನಲ್ಲಿ ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಯಾವಾಗ ಈಕೆಯನ್ನು ಮನೆಯಿಂದ ಕಳಿಸಿಬಿಡಬೇಕು ಎನ್ನುವ ಆತುರತೆ ಅವರ ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಅಷ್ಟು ದೊಡ್ಡ ಸೂಟ್ಕೇಸ್ ಬೇಡಮ್ಮ, ಕೇವಲ 4-5 ಸೀರೆ ತೆಗೆದುಕೊಂಡು ಹೋಗ್ತಿದ್ದೇನೆ ಅಷ್ಟೇ ಎಂದು ಒಂದು ಸಣ್ಣ ಬ್ಯಾಗ್ನಲ್ಲಿ 4 ಸೀರೆಗಳನ್ನು ಇಟ್ಟುಕೊಂಡರು ಶಾಂತಮ್ಮ. ಬೀರು ಬೀಗವನ್ನು ಅಲ್ಲೇ ಟೇಬಲ್ ಮೇಲೆ ಇಡುವುದನ್ನು ನೋಡಿದ ಸೊಸೆಯ ಮುಖ ಹೂವಿನಂತೆ ಅರಳಿತು. ಸುಧಾಗೆ ತುಂಬಾ ಸಂತೋಷವಾಗಿತ್ತು. ಮನೆಯಲ್ಲಿದ್ದ ಬೆಳ್ಳಿ, ಬಂಗಾರ, ಆಸ್ತಿಯ ಪೇಪರ್ಗಳು ಯಾವುದನ್ನು ತೆಗೆದುಕೊಳ್ಳಲಿಲ್ಲ ಅಂತ. ಅಷ್ಟರಲ್ಲಿಯೇ ಮಗ ಕೆಲವೊಂದು ಕಾಗದ ಪತ್ರಗಳನ್ನು ತೆಗೆದುಕೊಂಡು ಬಂದು, ಅಮ್ಮ, ಇವುಗಳಲ್ಲಿ ನೀನು ಸೈನ್ ಮಾಡು. ಅಪ್ಪನ ಪೆನ್ಷನ್ನಲ್ಲಿ ಏನೋ ಬದಲಾವಣೆ ಆಗ್ತಾ ಇದ್ದಾವಂತೆ. ಆ ಸಮಯದಲ್ಲಿ ಅವಶ್ಯಕತೆಗಾಗಿ ಮೊದಲೇ ಸೈನ್ ಮಾಡಿ ಇಟ್ಟಿದ್ದರೆ ಚೆನ್ನಾಗಿರುತ್ತದೆ ಅಲ್ವಾ? ನೀವು ಊರಿಂದ ಬರುವಷ್ಟರಲ್ಲಿ ಆಫೀಸ್ನವರು ಕೇಳಿದ್ರೆ ಪೇಪರ್ಗಳನ್ನು ಕೊಡಬೇಕಾಗುತ್ತದೆ ಎಂದು ಖಾಲಿ ಪೇಪರ್ಗಳನ್ನು ತಾಯಿಯ ಮುಂದೆ ಇಟ್ಟ ಮಗ. ಶಾಂತ, ಹುಷಾರಾಗಿರು. ನಾನಿಲ್ಲದಿರುವ ಸಮಯದಲ್ಲಿ ಎಲ್ಲೆಂದರಲ್ಲಿ ಸೈನ್ಗಳನ್ನು ಮಾಡಬೇಡ. ನಾನು ಇಲ್ಲದಿರುವ ಸಮಯದಲ್ಲಿ ನಿನ್ನ ಕೈಯಿಂದ ಸಹಿಗಳನ್ನು ಮಾಡಿಸ್ಕೋಬಹುದು. ಎಲ್ಲಾದರೂ ಸಹಿ ಮಾಡುವ ಮುಂಚೆ ನನ್ನ ಮಾತುಗಳನ್ನು ಒಮ್ಮೆ ನೆನಪಿಸಿಕೋ ಎನ್ನುವ ಗಂಡನ ಮಾತುಗಳು ಈಗ ನೆನಪಿಗೆ ಬಂದಿದ್ದವು ಶಾಂತಮ್ಮನಿಗೆ. ಅತ್ತೆ, ಹುಷಾರಾಗಿ ಸೈನ್ ಮಾಡಿ. ಇತ್ತೀಚೆಗೆ ನಿಮ್ಮ ಕೈಗಳು ಬೇರೆ ಯಾವಾಗಲೂ ನಡುಗ್ತಾ ಇರ್ತವೆ. ಆಮೇಲೆ ಸೈನ್ಗಳು ವ್ಯತ್ಯಾಸ ಬಂದರೆ ತೊಂದರೆಯಾಗುತ್ತದೆ. ಶಾಂತಮ್ಮನಿಗೆ ಸೊಸೆಯ ಮಾತುಗಳನ್ನು ಕೇಳಿ ನಗು ಬರ್ತಾ ಇತ್ತು. ಆದರೂ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಅವರು ಹೇಳಿದ ಎಲ್ಲ ಕಡೆ ಸೈನ್ ಮಾಡಿದ್ರು. ಸೈನ್ ಮಾಡಿದ ಪೇಪರ್ಗಳನ್ನು ತೆಗೆದುಕೊಂಡು, ಅಮ್ಮ, ನೀನು ಸ್ವಲ್ಪ ಸಮಯ ಮಲಗು, ಹೋಗುವಾಗ ನಾನು ನಿನ್ನನ್ನು ಎಬ್ಬಿಸುತ್ತೇನೆ ಎಂದು ಮಗ ಮತ್ತು ಸೊಸೆ ಅವರ ರೂಮ್ಗೆ ಹೊರಟು ಹೋದರು. ಸ್ವಲ್ಪ ಸಮಯದ ನಂತರ ಶಂಕರ್ಗೆ ಫೋನ್ ಮಾಡಿ, ಶಂಕರ್, ಯಾಕೋ ಮಗ ನನಗೇನೋ ಅನುಮಾನ ಬರ್ತಾ ಇದೆ. ರಾತ್ರಿ ರೈಲ್ವೆ ಸ್ಟೇಷನ್ಗೆ ಕರೆದುಕೊಂಡು ಹೋಗ್ತೀನಿ ಅಂತ ಇದ್ದಾರೆ. ಶಂಕರ್ ಶಾಂತಮ್ಮ ಅವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ತಿಮ್ಮಮ್ಮನ ಮಗ. ಶಂಕರ್ನ ತಂದೆ ತಾಯಿ ಇಬ್ಬರು ಶಂಕರ್ ಸಣ್ಣ ವಯಸ್ಸಿನಲ್ಲಿ ಇರಬೇಕಾದರೇನೆ ತೀರಿಕೊಂಡಿದ್ರು. ಅನಾಥನಾಗಿ ನಿಂತಿದ್ದ ಶಂಕರ್ನನ್ನು ರಾಮಣ್ಣ ಮತ್ತು ಶಾಂತಮ್ಮನವರೇ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದ್ರು. ಅವನ ಬುದ್ಧಿವಂತಿಕೆ ಮತ್ತು ಶಾಂತಮ್ಮನ ಸಹಾಯದಿಂದ ಶಂಕರ್ ಚೆನ್ನಾಗಿ ಓದಿ ಈಗ ಲಾಯರ್ ಆಗಿ ಸಿಟಿಯಲ್ಲಿ ಕೆಲಸ ಮಾಡ್ತಿದ್ದ. ಶಂಕರ್ ತನಗೆ ಸಹಾಯ ಮಾಡುತ್ತಾನೋ ಇಲ್ಲವೋ ಶಾಂತಮ್ಮನಿಗೆ ಗೊತ್ತಿಲ್ಲ. ಗಂಡ ಹೋಗುವ ಸಮಯದಲ್ಲಿ ಶಂಕರ್ನ ಬಗ್ಗೆ ಹೇಳಿದ್ದರಿಂದ ಆಕೆ ಈಗ ಶಂಕರ್ಗೆ ಫೋನ್ ಮಾಡಿ ಹೇಳಿದ್ಲು ಅಷ್ಟೇ.
ರೈಲ್ವೆ ಸ್ಟೇಷನ್ನಲ್ಲಿ ಒಂಟಿಯಾಗಿ ಕುಳಿತಿದ್ದ ಶಾಂತಮ್ಮ ಇನ್ನೊಮ್ಮೆ ಶಂಕರ್ಗೆ ಫೋನ್ ಮಾಡಿ ಎಚ್ಚರಿಸೋಣ ಎಂದು ಫೋನ್ ತೆಗೆದು ನೋಡಿದಾಗ ಆಕೆಗೆ ಗಾಬರಿ ಮತ್ತು ಭಯವಾಗಿತ್ತು. ಯಾಕೆ ಅಂದ್ರೆ ಮೊಬೈಲ್ ಪೂರ್ತಿಯಾಗಿ ಖಾಲಿಯಾಗಿತ್ತು. ಅದರಲ್ಲಿ ಯಾವುದೇ ನಂಬರ್ಗಳು ಸಹ ಇರಲಿಲ್ಲ, ಯಾರ ಹೆಸರುಗಳು ಇರಲಿಲ್ಲ. ಮೆಸೇಜ್ಗಳು, ವಾಟ್ಸಪ್ ಎಲ್ಲವನ್ನೂ ಡಿಲೀಟ್ ಮಾಡಲಾಗಿತ್ತು. ಆಗಲೇ ಗಂಡನ ಮಾತುಗಳು ನೆನಪಿಗೆ ಬಂದವು ಆಕೆಗೆ. ಯಜಮಾನರು ಸಾಯುವ ಸಮಯದಲ್ಲಿ ಹೆಂಡತಿಗಾಗಿ ಕೆಲವೊಂದು ಮುಖ್ಯವಾದ ಜನರ ನಂಬರ್ಗಳನ್ನು, ವಿಳಾಸಗಳನ್ನು ಬರೆದುಕೊಟ್ಟಿದ್ರು. ಶಾಂತ, ಇದನ್ನು ಹುಷಾರಾಗಿ ಎತ್ತಿಟ್ಟುಕೋ ಅಂತ ಹೇಳಿದ್ರು. ಗಂಡನ ಫೋಟೋದ ಹಿಂದೆ ಅವರು ಬರೆದುಕೊಟ್ಟ ನಂಬರ್ಗಳನ್ನು, ಚೀಟಿಯನ್ನು ಬಚ್ಚಿಟ್ಟಿದ್ರು ಶಾಂತಮ್ಮ. ಈಗ ಅವರ ಫೋಟೋವನ್ನು ತೆಗೆದು ನಂಬರ್ಗಳನ್ನು ತೆಗೆದುಕೊಳ್ಳಲು ನೋಡಿದಾಗ ಫೋಟೋದಲ್ಲಿಂದ ತನ್ನ ಗಂಡ ತನ್ನನ್ನು ನೋಡಿ ನಗುತ್ತಿರುವ ಹಾಗೆ ಕಾಣಿಸಿತು. ನೋಡಿದೆಯಾ ಶಾಂತ, ಏನೇನು ನಡೆಯುತ್ತಿದೆ ಅಂತ ಎನ್ನುವಂತೆ ಭಾಸವಾಗಿತ್ತು ಆಕೆಗೆ. ಅಷ್ಟರಲ್ಲೇ ಯಾರೋ ನಡೆದುಕೊಂಡು ಬರುತ್ತಿರುವ ಶಬ್ದ ಕೇಳಿ ಶಬ್ದ ಬರುತ್ತಿರುವ ಕಡೆ ತಲೆ ಎತ್ತು ನೋಡಿದಾಗ ಅಲ್ಲಿ ಬರುತ್ತಿದ್ದ ವ್ಯಕ್ತಿಯನ್ನು ಶಾಂತಮ್ಮ ಮೊದಲು ಗುರುತಿಸಲಿಲ್ಲ. ನಂತರ ಶಂಕರ್ ಎಂದು ಕೂಗಿದಾಗ ಅಮ್ಮ ನಾನೇ ಎಂದು ಪಕ್ಕದಲ್ಲಿ ಬಂದು ಕುಳಿತುಕೊಂಡು ಮಾತನಾಡುತ್ತಾ ಆಕೆಗೆ ಧೈರ್ಯವನ್ನು ಹೇಳ್ತಾ ಇದ್ದ. ತಾಯಿಯನ್ನು ಬಿಟ್ಟು ದೂರದಲ್ಲಿ ಬಚ್ಚಿಟ್ಟುಕೊಂಡು ಟ್ರೈನ್ಗಾಗಿ ಕಾಯುತ್ತಿದ್ದ ಮಗ. ಯಾರೋ ಅವನು ನಮ್ಮ ಅಮ್ಮನನ್ನು ಎಲ್ಲಿ ಕರೆದುಕೊಂಡು ಹೋಗುತ್ತಿದ್ದಾನೆ ಎಂದುಕೊಂಡ. ಆದರೆ ಹೋಗಿ ನೋಡಲು ಮಾತ್ರ ಆಸಕ್ತಿ ತೋರಿಸಲಿಲ್ಲ. ನನಗೇನಾಗಬೇಕು, ಯಾರಾದರೆ ಏನು ಅಂದುಕೊಂಡ. ಅಷ್ಟರಲ್ಲಿಯೇ ಟ್ರೈನ್ ಬಂದಿದ್ದನ್ನು ನೋಡಿ ಟ್ರೈನ್ ಹತ್ತಿ ಮನೆಗೆ ಹೊರಟು ಹೋದ. ಗಂಡ ಮನೆಯೊಳಗೆ ಕಾಲಿಡುತ್ತಿದ್ದ ಹಾಗೆ, ರೀ, ಬೀರುವ ಬೀಗಗಳು ಕಾಣಿಸುತ್ತಿಲ್ಲ ಎಂದು ಹೆಂಡತಿ ಕೂಗಿ ಹೇಳಿದ್ಲು. ಬೀಗಗಳನ್ನು ಅವಳ ಕೈಗೆ ಕೊಟ್ಟು, ಸುಧಾ, ಮೊದಲು ನನಗೆ ಸ್ವಲ್ಪ ಕಾಫಿ ಮಾಡಿಕೊಡು, ನನಗೆ ತುಂಬಾ ತಲೆನೋವ್ತಾ ಇದೆ, ರಾತ್ರಿಯೆಲ್ಲ ಸರಿಯಾಗಿ ನಿದ್ದೆ ಬೇರೆ ಇಲ್ಲ, ಸ್ವಲ್ಪ ಸಮಯದ ನಂತರ ಬ್ಯಾಂಕಿಗೆ ಬೇರೆ ಹೋಗಬೇಕು ಅಂತ ಹೇಳಿ ಸ್ನಾನಕ್ಕೆ ಹೋದ ಬಾಬು. ಸುಧಾ ಅಯ್ಯೋ ಎಂದು ಜೋರಾಗಿ ಕೂಗಿದಾಗ ಏನಾಯಿತೋ ಎಂದು ಶಾಕ್ನಿಂದ ಓಡೋಡಿ ಬಂದು ನೋಡ್ತಾನೆ. ಹೆಂಡತಿ ಬೀರುವ ಮುಂದೆ ಶಾಕ್ನಿಂದ ಕುಳಿತಿದ್ಲು. ಬೀರುವರಲ್ಲಿ ಏನೂ ಇರಲಿಲ್ಲ, ಅದು ಪೂರ್ತಿಯಾಗಿ ಖಾಲಿಯಾಗಿತ್ತು. ಬೀರುವಾದಲ್ಲಿ ಇಟ್ಟಿದ್ದ ಬೆಳ್ಳಿ ಬಂಗಾರದ ಒಡವೆಗಳು, ದುಡ್ಡು ಎಲ್ಲವೂ ಖಾಲಿಯಾಗಿತ್ತು. ಇದೇನಿದು, ಅಮ್ಮ ಕೇವಲ 4 ಸೀರೆಗಳನ್ನು ಮಾತ್ರ ತೆಗೆದುಕೊಂಡು ಹೋಗ್ತಿದ್ರಲ್ಲ, ಬೀರುವನಲ್ಲಿ ಇದ್ದಂತಹ ಎಲ್ಲಾ ಸಾಮಾನುಗಳು ಏನಾಗಿ ಹೋದವು? ಅಯ್ಯೋ ದೇವ್ರೆ, ಇದೆಲ್ಲ ಏನಾಗೋಯ್ತು ರೀ ಅಂತ ಕಣ್ಣೀರು ಹಾಕ್ತಾ ಇದ್ಲು ಅವಳು. ಗಾಬರಿಯಿಂದ ಗಂಡ ಹೆಂಡತಿ ಇಬ್ಬರು ಆಸ್ತಿಯ ಪತ್ರಗಳನ್ನು ಹುಡುಕಾಡಿದಾಗ ಪೇಪರ್ಗಳು ಕೂಡ ಕಾಣೆಯಾಗಿದ್ವು. ಸುಧಾ, ನೀನು ಯಾಕೆ ಸುಮ್ಮನೆ ಅಳ್ತಾ ಕೂಗಾಡ್ತಾ ಇದೀಯಾ? ಸಾಮಾನುಗಳು ಎಲ್ಲಿ ಹೋಗ್ತವೆ ಹೇಳು? ಇಲ್ಲಿ ಇಲ್ದಿದ್ರೆ ಬೇರೆ ಅಲ್ಮಾರಿಗಳಲ್ಲಿ ಎಲ್ಲಾದ್ರೂ ಇಟ್ಟಿರ್ತಾರೆ, ನಂತರ ನೋಡೋಣ ಬಿಡು. ಈಗ ನಮ್ಮ ಬಳಿ ಅಮ್ಮ ಸೈನ್ ಮಾಡಿದ ಪೇಪರ್ಗಳು ಇದ್ದಾವೆ ತಾನೆ, ಅವುಗಳನ್ನು ತೆಗೆದಿಡು. ನಾನು ಬ್ಯಾಂಕಿಗೆ ಹೋಗಿ ಬರ್ತೇನೆ, ನಂತರ ಮಿಕ್ಕ ಸಾಮಾನುಗಳನ್ನು ಹುಡುಕಾಡೋಣ. ಶಾಂತಮ್ಮನನ್ನು ಮನೆಗೆ ಕರೆದುಕೊಂಡು ಬಂದ ಶಂಕರ್, ಅಮ್ಮ, ನೀವು ರಾತ್ರಿಯೆಲ್ಲ ಮಲಗಿಲ್ಲ, ಮೊದಲು ಸ್ನಾನ ಮಾಡಿ, ಅಷ್ಟರಲ್ಲಿಯೇ ನಿಮ್ಮ ಸೊಸೆ ನಿಮಗಾಗಿ ತಿಂಡಿಯನ್ನು ತಯಾರಿಸುತ್ತಾಳೆ.
ತಿಂದ ನಂತರ ರೆಸ್ಟ್ ಮಾಡಿ ಎಂದು ತಾಯಿಗಾಗಿ ಸಿದ್ಧ ಮಾಡಿಟ್ಟಿದ್ದ ರೂಮನ್ನು ತೋರಿಸುತ್ತಾರೆ. ಶಂಕರ್ ಮಾತುಗಳನ್ನು ಕೇಳಿದ ಶಾಂತಮ್ಮ ಈ ರೀತಿ ಹೇಳ್ತಾಳೆ, ಮಗ, ಈ ಭಾರ ನಿನಗೆ ಒಪ್ಪಿಸಿದರೆ ನನಗೂ ನೆಮ್ಮದಿ ಇರುತ್ತದೆ ಎಂದು ಹೇಳುತ್ತಾ ಮಗ ಮತ್ತು ಸೊಸೆಗೆ ಕಾಣಿಸದೆ ಬ್ಯಾಗ್ನಲ್ಲಿ ಇಟ್ಟುಕೊಂಡಂತಹ ಒಡವೆಗಳು ಮತ್ತು ಜಮೀನಿನ ಪೇಪರ್ಗಳನ್ನು ಶಂಕರ್ನ ಕೈಗಿಟ್ಟಿದ್ದಳು. ಕೆಟ್ಟ ಮಕ್ಕಳು ಇರ್ತಾರಂತೆ, ಆದರೆ ಕೆಟ್ಟ ತಾಯಿ ಇರೋದಿಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಈಗ ನಾನು ಈ ಮಾತುಗಳನ್ನೆಲ್ಲ ಸುಳ್ಳು ಮಾಡ್ತಿದ್ದೇನೆ. ಆ ದೇವರು ಕೂಡ ನನ್ನನ್ನು ಕ್ಷಮಿಸುವುದಿಲ್ಲ. ಇಲ್ಲ ಅಮ್ಮ, ನೀವು ಯಾವತ್ತಿಗೂ ಕೆಟ್ಟ ತಾಯಿಯಲ್ಲ. ಯಜಮಾನರು ಮತ್ತು ನೀವು ಮಾಡಬೇಕಾದದ್ದೆಲ್ಲವನ್ನೂ ಮಾಡಿದ್ದೀರಾ. ಬೇಕಾದಷ್ಟು ಆಸ್ತಿ, ಅಂತಸ್ತು, ಐಶ್ವರ್ಯವನ್ನು ಕೂಡ ಸೇರಿಸಿಟ್ಟಿದ್ದೀರಾ. ಆದರೂ ಈ ವಯಸ್ಸಾದ ಕಾಲದಲ್ಲಿ ನಿಮ್ಮನ್ನು ಒಂಟಿಯಾಗಿ ಬೀದಿಪಾಲು ಮಾಡಿದ್ರು ತಾನೆ. ನೀವು ಯಾಕೆ ಆ ರೀತಿ ಯೋಚಿಸ್ತಾ ಇದ್ದೀರಾ? ನಿಮ್ಮ ಭವಿಷ್ಯತ್ತಿನ ಬಗ್ಗೆ ಕೂಡ ನೋಡಿಕೋ ಎಂದು ಯಜಮಾನರು ಹೇಳಿದ್ದನ್ನು ಈಗ ನೀವು ಮಾಡ್ತಾ ಇದ್ದೀರಾ ಅಷ್ಟೇ. ಇನ್ನು ಯಾವುದೇ ರೀತಿಯ ಆಲೋಚನೆಗಳನ್ನು ಮಾಡಬೇಡಿ, ಹಾಯಾಗಿ ವಿಶ್ರಾಂತಿ ಪಡೆದುಕೊಳ್ಳಿ ಎಂದು ಶಂಕರ್ ತಾಯಿಗಾಗಿ ಅರೇಂಜ್ ಮಾಡಿಕೊಟ್ಟಿದ್ದ ರೂಮನ್ನು ತೋರಿಸಿದ. ಈಗ ಶಾಂತಮ್ಮ ಕೂಡ ಮಲಗಿದ್ರು. ಆದರೆ ಅವರ ಮನಸ್ಸಿನಲ್ಲಿ ಎಷ್ಟೋ ಆಲೋಚನೆಗಳು ಬರ್ತಾ ಇದ್ವು. 2 ವರ್ಷದ ಮೊದಲು ದೇವಸ್ಥಾನಕ್ಕೆಂದು ಹೋಗಿ ವಾಪಸ್ ಬರಬೇಕಾದ್ರೆ ರೈಲ್ವೆ ಸ್ಟೇಷನ್ನಲ್ಲಿ ನಡೆದ ಆ ಘಟನೆಯನ್ನು ಆಕೆಯಿಂದ ಮರೆಯಲೇ ಸಾಧ್ಯವಾಗಲಿಲ್ಲ. ಈಗ ಆ ಘಟನೆಯನ್ನು ನೆನೆಸಿಕೊಳ್ತಾ ಇದ್ಲು ಶಾಂತಮ್ಮ. ಕುಟುಂಬವನ್ನೆಲ್ಲ ಸೇರಿ ಟ್ರೈನ್ಗಾಗಿ ಕಾಯುತ್ತಾ ಕುಳಿತಿರ್ಬೇಕಾದ್ರೆ ಅವರ ಕಣ್ಣ ಮುಂದೆ ಕಂಡಂತಹ ಆ ದೃಶ್ಯವನ್ನು ನೆನೆಸಿಕೊಂಡರೆ ಆಕೆ ಈಗಲೂ ಗಾಬರಿಯಾಗ್ತಾ ಇತ್ತು. ಸಾಮಾನುಗಳನ್ನು ಹಾಕುವ ಟ್ರಾಲಿಯನ್ನು ಎಳೆದುಕೊಂಡು ಬರ್ತಾ ಇದ್ರು ಕೂಲಿಗಳು. ಜೊತೆಯಲ್ಲಿಯೇ ಒಬ್ಬ ಅಧಿಕಾರಿ ಕೂಡ ಇದ್ರು. ಒಬ್ಬ ವಯಸ್ಸಾದಂತಹ ಅಜ್ಜಿ ರಕ್ತ ಸಿಕ್ತವಾಗಿ ಮಲಗಿದ್ಲು. ಆಕೆಗೆ ಮೈ ಮೇಲೆ ಪ್ರಜ್ಞೆನೇ ಇರಲಿಲ್ಲ. ಸುತ್ತಮುತ್ತಲೂ ಯಾರಿದ್ದಾರೆ ಎನ್ನುವುದನ್ನು ಕೂಡ ಆಕೆಗೆ ಗೊತ್ತಿರಲಿಲ್ಲ. ಈ ವಯಸ್ಸಿನಲ್ಲಿ ಒಂಟಿಯಾಗಿ ಎಲ್ಲಿಗೆ ಪ್ರಯಾಣಿಸುತ್ತಿದ್ದಾರೆ ಎಂದು ಗೊತ್ತಾಗದೆ ಆ ಕಡೆ ಹೋಗುತ್ತಿದ್ದ ಕೆಲಸಗಾರರನ್ನು ಕರೆದು ಕೇಳಿದಾಗ ಅವರು ಹೇಳಿದ್ದ ಮಾತುಗಳು ಭಯ ಹುಟ್ಟಿಸುತ್ತಿದ್ದವು. ಟ್ರೈನ್ ಕ್ಲೀನ್ ಮಾಡಲು ಹೋದವರಿಗೆ ಆ ವಯಸ್ಸಾದ ಅಜ್ಜಿ ಕಾಣಿಸಿದ್ಲು. ಆಕೆ ಹೇಳ್ತಿದ್ಲಂತೆ, ನನ್ನ ಮಗ ನನ್ನ ಜೊತೆಯಲ್ಲಿಯೇ ಬಂದಿದ್ದ, ನನ್ನ ಮಗಳು ಕೂಡ ಇದೇ ಊರಿನಲ್ಲಿ ಇದ್ದಾಳೆ ಎಂದು. ಕೈಯಲ್ಲಿ ಯಾವುದೋ ಫೋನ್ ನಂಬರ್ಗಳು ಸಹ ಇದ್ದವಂತೆ. ನಂತರ ಆಕೆಗೆ ಏನಾಯ್ತೋ ಏನೋ, ಆಕೆ ಟ್ರೈನ್ ಕೆಳಗೆ ಬಿದ್ದು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ಲು. ಆಕೆಯನ್ನು ನೋಡಿದರೆ ನಮಗೆ ತುಂಬಾ ದುಃಖವಾಗುತ್ತದೆ. ಈಗಿನ ಕಾಲದಲ್ಲಿ ಎಂತಹ ಮಕ್ಕಳು ಇದ್ದಾರೆ, ವಯಸ್ಸಾದ ತಂದೆ ತಾಯಿ ಎನ್ನುವ ಕನಿಕರವೂ ಇಲ್ಲದೆ ಅವರನ್ನು ಬೀದಿ ಪಾಲು ಮಾಡ್ತಾ ಇದ್ದಾರೆ ಎಂದು ಆತ ತನ್ನ ಮನಸ್ಸಿನಲ್ಲಿದ್ದ ಎಲ್ಲ ಭಾವನೆಗಳನ್ನು, ಕೋಪವನ್ನು ಅವರ ಮುಂದೆ ಹೇಳ್ಕೊಂಡಿದ್ದ. ನನ್ನ ಯಜಮಾನರು ಮುಂದಾಲೋಚನೆಯಿಂದ ಯೋಚಿಸಿದ್ದರಿಂದಲೇ ನನಗೆ ಈ ಸಹಾಯವಾದರೂ ಲಭಿಸಿತು. ಇಲ್ಲದಿದ್ದರೆ ನಾನು ಕೂಡ ಆ ಅಜ್ಜಿಯ ರೀತಿ ರೈಲ್ವೆ ಸ್ಟೇಷನ್ನಲ್ಲಿ ಎಂಬ ಆಲೋಚನೆ ಬಂದರೇನೆ ಮೈಯೆಲ್ಲ ನಡುಗುತ್ತಿತ್ತು ಶಾಂತಮ್ಮನಿಗೆ. ಸುಮಾ, ಅಮ್ಮನನ್ನು ಹುಷಾರಾಗಿ ನೋಡಿಕೋ, ಯಾವ ಕ್ಷಣದಲ್ಲಾದರೂ ಬಾಬುವಿಂದ ಫೋನ್ ಬರಬಹುದು, ನಾನು ಹೇಳಿದಂತೆಯೇ ಮಾತನಾಡು ಎಂದು ಶಂಕರ್ ತನ್ನ ಹೆಂಡತಿಗೆ ಹೇಳಿ ಮನೆಯಿಂದ ಹೊರಟು ಹೋದ.
ಮುಂಜಾಗ್ರತೆಯಿಂದ ತಾಯಿಯ ಕೈಯಿಂದ ಸಹಿ ಮಾಡಿಸಿ ಇಟ್ಟುಕೊಂಡಿದ್ದ ಪೇಪರ್ಗಳನ್ನು ಹಿಡಿದು ಬ್ಯಾಂಕಿಗೆ ಹೋಗಿದ್ದ ಬಾಬು. ಅಪ್ಪನ ಎಫ್ಡಿಗಳು, ಅಮ್ಮನ ಹೆಸರಿನ ಮೇಲಿದ್ದ ಎಫ್ಡಿ, ಬ್ಯಾಂಕಿನಲ್ಲಿದ್ದ ದುಡ್ಡು ಎಲ್ಲವನ್ನೂ ಸೇರಿಸಿದರೆ ಸರಿಸುಮಾರು 50 ರಿಂದ 60 ಲಕ್ಷ ರೂಪಾಯಿ ಇರಬಹುದು ಎಂದು ಲೆಕ್ಕಾಚಾರ ಹಾಕಿದ್ದ. ಈಗ ಬಾಬು ಬ್ಯಾಂಕ್ ಮ್ಯಾನೇಜರನ್ನು ಹೋಗಿ ಮೀಟ್ ಮಾಡ್ತಾನೆ. ಸರ್, ನಮ್ಮ ತಾಯಿಯ ಆರೋಗ್ಯ ತುಂಬಾ ಹದಗೆಟ್ಟಿದೆ. ಆಕೆಯಿಂದ ಹೊರಗೆ ಬರಲು ಸಾಧ್ಯವಿಲ್ಲ. ಆದ್ದರಿಂದ ಆಕೆಯ ಎಲ್ಲ ಹಕ್ಕುಗಳನ್ನು ನನಗೆ ಬರೆದುಕೊಟ್ಟಿದ್ದಾರೆ. ನನ್ನ ತಾಯಿ ಮತ್ತು ತಂದೆಯ ಅಕೌಂಟ್ನಲ್ಲಿರುವ ಎಲ್ಲ ದುಡ್ಡನ್ನು ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಕೊಡಿ ಎಂದು ಮ್ಯಾನೇಜರ್ಗೆ ಹೇಳಿದ್ದ. ಬಾಬುವಿನ ಕೈಯಲ್ಲಿದ್ದ ಪೇಪರ್ಗಳನ್ನು ತೆಗೆದುಕೊಂಡು ಪರಿಶೀಲಿಸಿದ ಬ್ಯಾಂಕ್ ಮ್ಯಾನೇಜರ್, ನೀವು ರಾಜಣ್ಣ ಮತ್ತು ಶಾಂತಮ್ಮನವರ ಮಗನ ಅಂತ ವಿಚಾರಿಸಿದ್ರು. ಹೌದು ಸರ್, ನಾನು ಅವರ ಮಗನೇ ಎಂದು ಹೇಳಿ ತನ್ನ ಬಳಿ ಇದ್ದ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಎಲ್ಲವನ್ನು ತೋರಿಸುತ್ತಾನೆ. ಆದರೆ ಬ್ಯಾಂಕ್ ಮ್ಯಾನೇಜರ್ ಈ ರೀತಿ ಹೇಳ್ತಾರೆ, ಶಾಂತಮ್ಮನವರ ಸೈನ್ ಮ್ಯಾಚ್ ಆಗ್ತಾ ಇಲ್ಲ, ಈ ಸೈನ್ಗಳು ಅವರು ಮಾಡಿದ್ದಲ್ಲ. ಇಲ್ಲ ಸರ್, ಈ ಸೈನನ್ನು ನನ್ನ ತಾಯಿಯೇ ಮಾಡಿದ್ದಾರೆ. ಅಮ್ಮನಿಗೆ ತುಂಬಾ ವಯಸ್ಸಾಗೋಯ್ತಲ್ವಾ, ಅವರ ಕೈಗಳು ಬೇರೆ ನಡುಗ್ತಾ ಇದ್ದಾವೆ, ಆದ್ದರಿಂದಲೇ ಸೈನಿನಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಆಗಿರಬಹುದು. ದಯವಿಟ್ಟು ಇನ್ನೊಮ್ಮೆ ಪರಿಶೀಲಿಸಿ ನೋಡಿ, ಇಬ್ಬರ ಅಕೌಂಟ್ನಲ್ಲಿ ಎಷ್ಟು ದುಡ್ಡಿದೆ ಅಂತ ನನಗೆ ತಿಳಿಸಿ. ರಾಜಣ್ಣ ಮತ್ತು ಶಾಂತಮ್ಮನವರು ನಮಗೆ ತುಂಬಾ ಕಾಲದಿಂದ ಪರಿಚಯ. ಅವರು ನಮ್ಮ ಬ್ಯಾಂಕಿಗೆ ಯಾವಾಗಲೂ ಬರ್ತಾನೆ ಇರ್ತಾರೆ. ಅವರ ಸಿಗ್ನೇಚರ್ ನನಗೆ ಚೆನ್ನಾಗಿ ಗೊತ್ತು. ಆದರೂ ಬೇರೆಯವರ ಬ್ಯಾಂಕ್ ಡೀಟೇಲ್ಸನ್ನು ನಾವು ಯಾರೆಂದರೆ ಅವರಿಗೆಲ್ಲ ಕೊಡಲು ಸಾಧ್ಯವಿಲ್ಲ ಅಂತ ಹೇಳಿದ್ರು ಮ್ಯಾನೇಜರ್. ಸೈನ್ ಮಾಡುವ ಸಮಯದಲ್ಲಿ ಗಂಡನ ಮಾತುಗಳು ನೆನಪಿಗೆ ಬಂದು ಶಾಂತಮ್ಮನವರು ಕಾಟಾಚಾರಕ್ಕೆ ಸೈನ್ಗಳನ್ನು ಮಾಡಿಕೊಟ್ಟಿದ್ರು. ಅವರು ತಮ್ಮ ಕರೆಕ್ಟ್ ಆದ ಸೈನನ್ನು ಮಾಡಿರಲಿಲ್ಲ. ಈ ವಿಷಯ ಮಗ ಮತ್ತು ಸೊಸೆ ಗಮನಿಸಲಿಲ್ಲ. ಮ್ಯಾನೇಜರ್ ಮಾತುಗಳಿಂದ ಬಾಬುವಿನ ಮುಖವೆಲ್ಲ ಇಳಿದು ಹೋಗಿತ್ತು. ಅವನಿಗೆ ತುಂಬಾ ಶಾಕ್ ಕೂಡ ಆಗಿತ್ತು. ಬೇಸರದಿಂದಲೇ ಮನೆಯನ್ನು ತಲುಪಿದ್ದ. ಮ್ಯಾನೇಜರ್ ಹೇಳಿದ ಎಲ್ಲ ಮಾತುಗಳನ್ನು ತನ್ನ ಹೆಂಡತಿಗೆ ಹೇಳ್ದ. ಆ ಮಾತುಗಳನ್ನು ಕೇಳಿ ಸುಧಾಗೂ ಕೈ ಕಾಲುಗಳೇ ಆಡಲಿಲ್ಲ. ಮನೆಯಲ್ಲಿದ್ದ ಬೆಳ್ಳಿ, ಬಂಗಾರ, ಕಾಗದ ಪತ್ರಗಳೆಲ್ಲವೂ ಮಾಯವಾಗಿದ್ವು. ಈಗ ಬ್ಯಾಂಕ್ನ ಅಕೌಂಟ್ ಕೂಡ ಲಾಕ್ ಆಗಿದ್ದಾವೆ. ಈಗ ನಾವಾದರೂ ಏನು ಮಾಡಬೇಕು ಎಂದು ಬಾಬು ಮತ್ತು ಸುಧಾ ಇಬ್ಬರು ದುಃಖದಿಂದ ಮಾತನಾಡಿಕೊಳ್ತಾ ಇದ್ರು. ಅಷ್ಟರಲ್ಲೇ ಅವರಿಗೆ ನೆನಪಾಗಿತ್ತು. ರೀ, ನಿಮ್ಮ ಅಮ್ಮನ ಬಳಿ ಫೋನ್ ಇದೆ ತಾನೆ? ನೀವು ತಕ್ಷಣ ಅಮ್ಮನಿಗೆ ಫೋನ್ ಮಾಡಿ, ಸಮಾಧಾನವಾಗಿ ಅಮ್ಮನ ಬಳಿ ಮಾತನಾಡಿ, ಆಕೆ ಎಲ್ಲಿದ್ದಾರೋ ತಿಳಿದುಕೊಳ್ಳಿ. ಅಮ್ಮ ನಿಮ್ಮನ್ನು ಎಷ್ಟೋ ಹುಡುಕಿದೆ, ನೀವು ಎಲ್ಲೋ ಹೊರಟು ಹೋದ್ರಿ ಎಂದು ಪ್ರೀತಿಯಿಂದ ಮಾತನಾಡಿ ನಂತರ ಹೋಗಿ ಆಕೆಯನ್ನು ಕರೆದುಕೊಂಡು ಬನ್ನಿ ಎಂದು ಸುಧಾ ಗಂಡನಿಗೆ ಹೇಳ್ತಾಳೆ. ಸರಿ ಎಂದು ಬಾಬು ತಕ್ಷಣ ತನ್ನ ತಾಯಿಗೆ ಫೋನ್ ಮಾಡ್ತಾನೆ. ಶಾಂತಮ್ಮನ ಫೋನ್ ರಿಂಗ್ ಆದಾಗ ಆಕೆ ಫೋನ್ ಅಟೆಂಡ್ ಮಾಡದೆ, ಸುಮಾ, ನನ್ನ ಫೋನ್ ರಿಂಗ್ ಆಗ್ತಾ ಇದೆ, ನೀನು ತೆಗೆದುಕೊಂಡು ನೋಡು, ಇದು ಬಾಬುವಿನ ನಂಬರ್ ಇರಬಹುದು ಅಂತ ಹೇಳ್ತಾರೆ. ಫೋನನ್ನು ಅಟೆಂಡ್ ಮಾಡಿದ ಸುಮಾ ಕೆಲಸಗಾರರ ರೀತಿ ಮಾತನಾಡುತ್ತಾಳೆ. ಅಯ್ಯ, ಯಾರಯ್ಯ ನೀವು? ನಾನು ರೈಲ್ವೆ ಸ್ಟೇಷನ್ನಲ್ಲಿ ಕೆಲಸ ಮಾಡುವ ಹೆಂಗಸು. ಇಲ್ಲಿ ಕಸ ಗುಡಿಸ್ತಾ ಇರಬೇಕಾದ್ರೆ ಈ ಫೋನು ನೆಲದ ಮೇಲೆ ನನಗೆ ಸಿಕ್ತರಿ. ಪೊಲೀಸ್ನವರಿಗೆ ಒಪ್ಪಿಸಲು ತೆಗೆದುಕೊಂಡು ಹೋಗ್ತಾ ಇದ್ದೀನಿ ಸಾರು. ಇಷ್ಟಕ್ಕೂ ನೀವು ಯಾರು? ಈ ಫೋನ್ ನಿಮ್ಮದೇನಾ? ತಕ್ಷಣ ಫೋನ್ ಕಟ್ ಮಾಡಿಬಿಟ್ಟ ಬಾಬು. ಅಯ್ಯೋ ದೇವ್ರೆ, ಫೋನ್ ಕೂಡ ರೈಲ್ವೆ ಸ್ಟೇಷನ್ನಲ್ಲೇ ಬಿಟ್ಬಿಟ್ಟಿದಾರಂತೆ. ಈಗ ಅಮ್ಮನನ್ನು ಎಲ್ಲಿ ಅಂತ ಹುಡುಕುವುದು ಎಂದು ಗೋಳಾಡ್ದ.
ಗಂಡ ಹೆಂಡತಿ ಇಬ್ಬರಿಗೂ ಈ ವಿಷಯ ಈಗ ತಲೆನೋವಾಗಿ ಪರಿಣಮಿಸಿತ್ತು. ಅವರಿಗೆ ಈಗ ದಿಕ್ಕು ತೋಚದೆ ಎಲ್ಲ ನೆಂಟರಿಗೂ ಫೋನ್ ಮಾಡಿ ತಾಯಿಯ ಬಗ್ಗೆ ವಿಚಾರಿಸತೊಡಗಿದರು. ಆದರೆ ಎಲ್ಲೂ ಆಕೆಯ ಸುಳಿವೇ ಸಿಗಲಿಲ್ಲ. ಕೆಲವು ದಿನಗಳ ನಂತರ ಟಿವಿಯಲ್ಲಿ ನ್ಯೂಸ್ ನೋಡ್ತಾ ಇರಬೇಕಾದ್ರೆ ಅಚಾನಕ್ಕಾಗಿ ಒಂದು ಸುದ್ದಿಯನ್ನು ನೋಡ್ತಾರೆ. ಅದು ಒಂದು ಆಶ್ರಮದ ಉದ್ಘಾಟನೆಯಾಗಿತ್ತು. ಉದ್ಘಾಟನೆ ಕಾರ್ಯಕ್ರಮವನ್ನು ನೋಡುತ್ತಿದ್ದ ಬಾಬು ಮತ್ತು ಸುಧಾ ಅವರಿಬ್ಬರು ಆಶ್ಚರ್ಯಚಕಿತರಾಗಿದ್ರು. ಯಾಕೆಂದ್ರೆ ಮೈಕ್ನಲ್ಲಿ ಮಾತನಾಡುತ್ತಿದ್ದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವರ ತಾಯಿ ಶಾಂತಮ್ಮನವರೇ ಆಗಿದ್ರು. ಆಕೆ ಹೇಳ್ತಾ ಇದ್ಲು, ಕಾರಣಗಳು ಏನೇ ಆಗಿರ್ಲಿ, ವಯಸ್ಸಾದ ಮೇಲೆ ಹೆತ್ತ ತಂದೆ ತಾಯಿಯರು ಮಕ್ಕಳ ಸ್ವಾತಂತ್ರ್ಯಕ್ಕೆ ಅಡ್ಡಿ ಎಂದು ಭಾವಿಸಿ ಮಕ್ಕಳು ವಯಸ್ಸಾದ ತಂದೆ ತಾಯಿಯರನ್ನು ತೀರ್ಥಯಾತ್ರೆಗಳು, ನೆಂಟರ ಮನೆ, ಆಸ್ಪತ್ರೆ ಎಂದು ಕರೆದುಕೊಂಡು ಹೋಗಿ ಟ್ರೈನಿನಲ್ಲಿ ದೂರದ ಊರುಗಳಲ್ಲಿ ಬಿಟ್ಟು ಬರ್ತಾರೆ. ಇತ್ತೀಚೆಗೆ ಇದು ತುಂಬಾ ಸಾಧಾರಣವಾಗಿ ಬಿಟ್ಟಿದೆ. ನಮ್ಮ ರೈಲ್ವೆಯವರ ಪ್ರಕಾರ ತಿಂಗಳಿಗೆ ಸುಮಾರು 10ರಿಂದ 15 ವೃದ್ಧರನ್ನು ಅನಾಥರನ್ನಾಗಿ ಟ್ರೈನ್ನಲ್ಲಿ ಬಿಟ್ಟು ಹೊರಟು ಹೋಗ್ತಾ ಇದ್ದಾರಂತೆ. ಕೈಲಾದವರು ಯಾರ ಸಹಾಯವನ್ನಾದರೂ ಪಡೆದು ವೃದ್ಧಾಶ್ರಮಗಳಿಗೆ ಸೇರಿಕೊಳ್ತಿದ್ದಾರೆ. ಕೈಲಾಗದವರು ಅಲ್ಲೇ ಪಕ್ಕದಲ್ಲಿ ಭಿಕ್ಷೆ ಬೇಡುತ್ತಾ ಕುಳಿತಿರುತ್ತಾರೆ. ಸ್ವಲ್ಪ ಸಮಯದ ಮುಂಚೆ ಮೈಸೂರಿನ ರೈಲ್ವೆ ಸ್ಟೇಷನ್ನಲ್ಲಿ ಒಬ್ಬ ವಯಸ್ಸಾದ ಮಹಿಳೆಯನ್ನು ನೋಡಿದೆ. ಆಗಲೇ ನನ್ನ ಯಜಮಾನರು ನಿರ್ಧರಿಸಿದರು, ಅಂತಹವರಿಗೆ ನಮ್ಮ ಕೈಯಲ್ಲಿ ಆಗುವ ಸಹಾಯವನ್ನು ನಾವು ಮಾಡಬೇಕು ಅಂತ. ಅವರ ಆಸೆ ಆಲೋಚನೆಯಿಂದ ಈ ವೃದ್ಧಾಶ್ರಮವನ್ನು ಸ್ಥಾಪಿಸುತ್ತಿದ್ದೇನೆ. ಮದುವೆಯಾದ ತಕ್ಷಣ ಸಂಸಾರದ ಜವಾಬ್ದಾರಿಗಳು, ನಂತರ ಮಕ್ಕಳ ಲಾಲನೆ ಪೋಷಣೆ, ನಂತರ ಅವರ ಜವಾಬ್ದಾರಿ, ಮೊಮ್ಮಕ್ಕಳು, ಇದರಲ್ಲೇ ಸಿಕ್ಕಿ ಹಾಕಿಕೊಂಡು ತುಂಬಾ ಜನ ವಯಸ್ಸಾಗುವವರೆಗೂ ತಮ್ಮ ಬಗ್ಗೆ ಅವರು ಯೋಚಿಸಿಕೊಳ್ಳೋದೇ ಇಲ್ಲ. ಈ ತಪ್ಪನ್ನು ಯಾರೂ ಮಾಡಬಾರ್ದು. ಅವರವರ ಭವಿಷ್ಯತ್ತಿನ ಬಗ್ಗೆ ಕೂಡ ಸ್ವಲ್ಪ ಆಲೋಚಿಸಲೇಬೇಕು. ಪ್ರಶಾಂತವಾಗಿ ಸಾಯುವವರು ಎಷ್ಟೋ ಅದೃಷ್ಟವಂತರು. ಆ ರೀತಿಯಲ್ಲದೆ ಯಾವುದಾದರೂ ಆರೋಗ್ಯ ಸಮಸ್ಯೆಗಳು ಉಂಟಾದಾಗ ಆ ಜೀವನವೇ ನರಕವಾಗಿ ಬಿಡುತ್ತದೆ. ಆರ್ಥಿಕವಾಗಿಯೂ ತುಂಬ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಆ ಪರಿಸ್ಥಿತಿ ಬರದೇ ಇರುವ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ಖುದ್ದು ಅವರದ್ದೇ ಆಗಿರುತ್ತದೆ. ಇನ್ನೊಬ್ಬರ ಮೇಲೆ ಅವಲಂಬನೆಯಾಗುವ ಪರಿಸ್ಥಿತಿ ಬರದ ಹಾಗೆ ಅವರನ್ನು ಅವರೇ ನೋಡಿಕೊಳ್ಳಬೇಕು. ಈ ಮಾತುಗಳನ್ನು ಕೇಳುತ್ತಿದ್ದ ಜನ ವಯಸ್ಸಾದವರ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಟಿವಿ ನೋಡುತ್ತಿದ್ದ ಮಗ ಮತ್ತು ಸೊಸೆಗೂ ತಾವು ಮಾಡಿದ ತಪ್ಪಿನ ಅರಿವಾಗಿತ್ತು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.